INBCWF ಕೆಪಿಸಿಸಿ ಯುವ ಘಟಕದ ಅಧ್ಯಕ್ಷರು ಶ್ರೀ ಬಿ.ಪ್ರಸಾದ್ ಆರಾಧ್ಯ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಕೆಪಿಸಿಸಿ ಕಚೇರಿ ಇಂದಿರಾ ಭವನದ ಆಡಿಟೋರಿಯಂ ಆವರಣದಲ್ಲಿ ಇಂದಿರಾ ಗಾಂಧಿ ಪುಣ್ಯ ಸ್ಮರಣೆ ಹಾಗೂ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಹುಟ್ಟುಹಬ್ಬ ಆಚರಣೆ.
ಇದೀಗ ವೇದಿಕೆ ಮೇಲೆ ಪ್ರೀತಿಯಿಂದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ.
ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ
ಕೊಡ್ತಾ ಈ ಸಭೆಗೆ ನನಗೆ ಮಾತಾಡಕ್ಕೆ ಹೊರಟ ಎಲ್ಲಾ ಕಾಂಗ್ರೆಸ್ ಪಾರ್ಟಿಯವರಿಗೆ ಅವರು ಸ್ವಾಗತ ಕೊಡ್ತಾ ಇದ್ದಾರೆ. ಅವರ 150 ಜನ್ಮ ದಿನಾಚರಣೆ Indian National Building Construction Forest ವತಿಯಿಂದ ಈ ದಿನ
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನ ನಾನು ಕಂಡಂತ ಅಪ್ರತಿಮ ನಾಯಕಿ, ಮಾಜಿ ಪ್ರಧಾನ ಸಮಿತಿ ಆಶ್ರಯದಲ್ಲಿ
ನನ್ನ ಕಾಂಗ್ರೆಸ್ ಪಕ್ಷದ ಯಾವತ್ತೂ ಸಿಪಾಯಿಗಳೇ.
ಶ್ರೀಮತಿ ಇಂದಿರಾ ಗಾಂಧಿರವರ 20 ಅಂಶಗಳ ಕಾರ್ಯಕ್ರಮದ ಬಗ್ಗೆ ಈಗ ಸಂಗೀತ ನಾಡಗೌಡರು.
ಅವರು ದಿನನಿತ್ಯ ಅವ್ರಿಗೆ ಏನೇನು ಹಾಗೆ ಒಂದು ಒಬ್ಬ ಮಹಿಳೆಯ ಸುಮಾರು ಬಡವರು, ಬಡ ರೈತರು ಸಿಸ್ಟಮ್ ತಂದಿದ್ರು. ಯಾರೋ ಜಮೀನನ್ನು ಒಂದು ವರ್ಷ ನೀವು ಜಮೀನ್ ಸಿಗ್ಬೇಕು ಅಂತ ಉಳುವಣೆ.
क्रांतिकारियों की मदद, सूचनाएं और संदेश पहुंचाकर की।
जब बहुत छोटी थी तो मेरे
और बैरिस्टर स्वदेश लौटकर स्वतंत्र
ರಾಷ್ಟ್ರೀಯ ಐಕ್ಯತೆಯ ಮೌಲ್ಯಗಳು, ಸಾಮಾಜಿಕ ನ್ಯಾಯ, ದೇಶದ ಏಕತೆ, ದೇಶವನ್ನು ಸದೃಢ ದೇಶವನ್ನಾಗಿ ಮಾಡುತ್ತೇವೆಂದು.
ನಾಯಕರಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮೊನ್ನೆ ಮುಖ್ಯಮಂತ್ರಿಗಳು ಕರ್ನಾಟಕ ದೇಶದಂತಹ ಹಿರಿಯ ಮಹಿಳೆ, ಅದರ ಜೊತೆಗೆ ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್.
ಗಣೇಶ್ ಅವರು ಯಾವ ಆರ್ಗನೈಸೇಷನ್ಸ್ಗೆ ಅಧ್ಯಕ್ಷರು ಅಂತ ಅಂದ್ಬಿಟ್ಟು ಮುಖ್ಯಮಂತ್ರಿಗಳಿಗಾಗ್ಲಿ ನಮ್ಮ PCC ಅಧ್ಯಕ್ಷರಿಗಾಗ್ಲಿ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಇಲ್ಲಿ ಎಷ್ಟೋ ಜನ ಗೊತ್ತಿರ್ಲಿಲ್ಲ, ಸಲೀಂ ಅವ್ರದ್ದು ಮಾತಾಡ್ಲಿಲ್ಲ. ಸೊ ಹಿಂಗೆ
ಈಗ ಕಡಿಮೆಯಾಗಿದೆ. ಅದಕ್ಕೋಸ್ಕರನೇ 20 ಅಂಶದ ಕಾರ್ಯಕ್ರಮವನ್ನ ಜಾರಿ ತಗೊಬಂದರು. 20 ಅಂಶದ ಕಾರ್ಯಕ್ರಮ ಜಾರಿ ತಗೊಂಡ್ಬಂದರು. ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸಂವಿಧಾನ ಏನು ಹೇಳಿದೆ, ಆ ಸಂವಿಧಾನದ ರೀತಿಯಲ್ಲಿ ಬದುಕ್ತಕ್ಕಂಥ ಹಕ್ಕಿದೆ. ಸರ್ವರಿಗೂ ಸಮಾನ ಅವಕಾಶ, ಸರ್ವರಿಗೂ ಸಮಾನ ಅವಕಾಶ. ಅಸಮಾನತೆ ಯಾಕೆ ನಿರ್ಮಾಣ ಆಯಿತು ದೇಶದಲ್ಲಿ?
ಒಂದು ಜಾತಿ ವ್ಯವಸ್ಥೆಯಿಂದ, ಎರಡನೇದು ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು, ಮಹಿಳೆಯರು ವಂಚಿತರಾಗಿದ್ರು. ಆ ಕಾರಣದಿಂದ ಅಸಮಾನತೆ ನಿರ್ಮಾಣ ಆಯಿತು. ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಿದ್ರೆ ಅಸಮಾನತೆ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಅವಕಾಶಗಳು ಸಿಕ್ಕದೇ ಇದ್ದುದರಿಂದ ನಮ್ಮ ಚತುರ್ವರ್ಣ ಜಾತಿ ವ್ಯವಸ್ಥೆಯಲ್ಲಿ ಮೂರು ವರ್ಣದವರು ಮಾತ್ರ ಅವಕಾಶಗಳು ಸಿಗ್ತಾ ಇದ್ದದ್ದು. ಈ ಶೂದ್ರ ವರ್ಗ ಇದೆಯಲ್ಲ, ಇವ್ರಿಗೆ ಅವಕಾಶಗಳು ಸಿಗ್ತಾ ಇರಲಿಲ್ಲ, ಮಹಿಳೆಯರಿಗೆ ಅವಕಾಶಗಳು ಸಿಗ್ತಾ ಇರಲಿಲ್ಲ. ಜಾತಿ ವ್ಯವಸ್ಥೆಯಲ್ಲಿ, ಚತುರ್ವರ್ಣ ವ್ಯವಸ್ಥೆಯಲ್ಲಿ ಮೇಲ್ಭಾಗದವ್ರು ಇದ್ದಾರಲ್ಲ, ಅವ್ರಿಗೂ ಅವರ ಜನಾಂಗಕ್ಕೆ ಸೇರಿದವರು ಹೆಣ್ಮಕ್ಳಿಗೂ ಇರಲಿಲ್ಲ. ಬಸವಣ್ಣವರು ಮೊದಲನೇ ಬಾರಿಗೆ ಹೆಣ್ಮಕ್ಳಿಗೆ ಸಮಾನತೆಯನ್ನು ಕಲ್ಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು, ಸಮಾನ ಅವಕಾಶಗಳನ್ನು ಕೊಡ್ತಕ್ಕಂಥ. ಅಕ್ಕಮಹಾದೇವಿ ನಿಮಗೆಲ್ಲ ಗೊತ್ತಿದೆ. ಅಕ್ಕ ಮಹಾದೇವಿಗೆ ಅನುಭವ ಮಂಟಪದಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶ ಇತ್ತು. ಇನ್ನು ಬೇರೆ ಮಹಿಳೆಯರು ಕೂಡ ಇದ್ರು. ವಿಶೇಷವಾಗಿ ಬಸವಣ್ಣವರು ಸಾಮಾಜಿಕ ಕ್ರಾಂತಿ ಮಾಡಿದ್ದು ಮೇಲ್ವರ್ಗದವ್ರಿಗಲ್ಲ, ತಳ ಸಮುದಾಯದವರಿಗೆ. ಸ್ವತಃ ಬಸವಣ್ಣವರು ಮೇಲ್ಜಾತಿಲಿ ಹುಟ್ಟಿದ್ರು ಕೂಡ ಕೆಳಜಾತಿಯವರು ಪರವಾಗಿ, ಅಂದ್ರೆ ಸಮಾಜದ ಬದಲಾವಣೆ ಆಗಬೇಕು ಅಂತಕ್ಕಂಥ ಹೋರಾಟ ಮಾಡಿದವರು, ಕ್ರಾಂತಿ ಮಾಡಿದವರು ಬಸವಣ್ಣವರು. ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದ್ವಿ. ಬೇರೆ ಯಾವ ಸರ್ಕಾರನೂ ಮಾಡಿರ್ಲಿಲ್ಲ. ಈ ಬಿಜೆಪಿಯವರು ಬುರುಡೆ ಹೊಡಿತಾರಲ್ಲ, ಇವರು ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರ? ಸೊ ನಾವು ಮಾಡೋದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವ್ರ ಫೋಟೋ ಇಟ್ಟವ್ರು ಯಾರು? ನಾವೇ. ಎದೆ ತಟ್ಟಿ ಹೇಳ್ಕೋಬೇಕು.
ಬಸವಣ್ಣನವ್ರನ್ನ ಇವತ್ತು ಗುರುತಿಸಿರ್ತಕ್ಕಂಥದ್ದು, ಒಬ್ಬ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನವರೇ ಹೊರತು ಬಿಜೆಪಿಯವರಲ್ಲ. ಅದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಯವರು ಬಸವಣ್ಣವರು ಹಾಕಿಕೊಟ್ಟಂತ ದಾರಿನಲ್ಲೇ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಸೊ ಅಂಥವರ ಇವತ್ತು ಪುಣ್ಯತಿಥಿ, ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ದಿನ. ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಸಮಯನೂ ಕೂಡ ಇಲ್ಲ. ಅದರಿಂದ ಸ್ಮರಿಸ್ಕೊಳ್ಳೋಣ ನಾವೆಲ್ಲರೂ ಕೂಡ. ಶ್ರೀಮತಿ ಇಂದಿರಾ ಗಾಂಧಿಯವರು ಈಗ ಅವರು ಹುತಾತ್ಮರಾದರು. ಕಾಂಗ್ರೆಸ್ ಆಚರಣೆ ಮಾಡ್ತಾ ಇದೆ ಇವತ್ತು.
मिली शिक्षा से इंदिरा बेहद प्रभावित हुई। तय कर लिया कि उनकी बेटी को अपने इतिहास और परंपराओं की समझ विरासत में मिल जाए। यही विरासत थी जिसने एक शर्मीली और सिमटी सी इंदिरा को आगे।
ಗೊತ್ತು ಮಾಡಿಕೊಟ್ಟಂತ ವೇದಿಕೆ ಅಂತ ಅಂದ್ರೆ ಇವತ್ತಿನ ದಿವಸ ನೀವೆಲ್ಲ ಸೇರುವಂತ ಈ ವೇದಿಕೆ. ಅದಕ್ಕೆ ಸಾಂದರ್ಭಿಕವಾಗಿ ಒಂದು ಜಗತ್ತು ಕಂಡ, ಬರೀ ನಮ್ಮ ದೇಶ ಅಲ್ಲ, ಜಗತ್ತು ಕಂಡಂತ ಒಂದು ದಿಟ್ಟ ಮಹಿಳೆ ಅಂತ ಯಾರಾದ್ರೂ ಹೇಳಿದ್ರೆ ಇವತ್ತೊಂದು ದಿವಸ ಇಡೀ ಪ್ರಪಂಚದಲ್ಲಿ ಫಸ್ಟ್ ಹೇಳೋದು ಇಂದಿರಾ ಗಾಂಧಿ ಅವರು. ಇವತ್ತು ಅವರು ಬಲಿದಾನದ ದಿನ. ಅದರ ಜೊತೆಗೆ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನ. ನೋಡಿ ಹೇಗೆ ಎರಡೂನು ಒಟ್ಟಿಗೆ ಬರುತ್ತೆ ಅಂತ. ಅವೆರಡನ್ನ ಆಚರಣೆ ಮಾಡುವಂತ ಸಮಯದಲ್ಲಿ ಆ ಒಂದು ತುಂಬಾ ಮುಖ್ಯವಾದಂತ ಕಾರ್ಯಕ್ರಮನ ನಾವು ನಿಮ್ಮ ಒಂದು ಆರ್ಗನೈಸೇಷನ್ಸ್ಗೆ ಕೊಟ್ಟಿದ್ವಿ. ನಾವು PCC ಅದಕ್ಕೆ ಮಾಡಿಕೊಟ್ಟಿದೆ. ಅದಕ್ಕೆ ನೀವು KPCC ಅಧ್ಯಕ್ಷರಾದಂಥ DK Shivakumar ಅವ್ರಿಗೆ ನೀವು ಧನ್ಯವಾದ ಹೇಳ್ಬೇಕಾಗತ್ತೆ.
ಅದು ನೋಡಿ ನೋಡಿನೇ ಜಾಸ್ತಿ ಕಣ್ಣೆಲ್ಲ ಹೋಗಿರೋದು.
ರೀಡಿಂಗ್ ಎಷ್ಟು ಪವರ್ ಇದೆ?
ಅದು ನೀನ್ ಕೊಡ್ತೀಯಾ?
ಏ BP sugar ಇದ್ರೆ ನೋಡ್ಕೊಂಡು ಕೊಡ್ಬೇಕು, ಎಲ್ಲ ಚೆಕ್ ಮಾಡಿ ಸಮೇತ ತೆಗಿಬೇಕು ನಮ್ದೆಲ್ಲ ಫೋಟೋ.
ನೀನೊಂದು ಬಕೆಟ್ ಕೊಡ್ಬೋದು.
ಹಾ ತೆಗಿರಪ್ಪ.
ಬರೀ ಮಾತಲ್ಲ ಮಲ್ ಕೈ ಏಮಂತ್ರ ತಗೋಪ. 1 ಲೀಟ್ರು, 1 ಲೀಟ್ರ್ ತಗೊಳ್ರಿ ಅವ್ರ ಹತ್ರ.
ಎಲ್ಲ ಬರೋಣ, ನಮ್ಗೆ ಹೇಳ್ತೀರ, ನೀವು ಬನ್ನಿ.
ನೀನ್ ಬ್ಲಡ್ ಕೊಡು.
ಸರ್, ಹಿಂಗ್ ಬಂದ್ಬಿಡಿ.